ಶ್ರೀ ಕಪೋತಗಿರಿ ವನಸಿರಿ ದರ್ಪಣ ಯೂಟ್ಯೂಬ್ ಚಾನಲ್ನಿಂದ ಆಯುರ್ವೇದ ಮೂಲಿಕೆಗಳ ಸತ್ಯ ಸರ್ವಸ್ವವನ್ನು ವೀಕ್ಷಕರೊಂದಿಗೆ ಹಂಚಿಕೊಳ್ಳುವ ಸದುದ್ದೇಶದಿಂದ ಈ ಒಂದು ಪುರಾತನ ವೇದಕಾಲದಿಂದಲೂ ಪ್ರಸಿದ್ಧಿಯಲ್ಲಿರುವ ಈ ಅಶ್ವತ್ಥ ಅಥವಾ ಜನಸಾಮಾನ್ಯರ ಭಾಷೆಯಲ್ಲಿ ಅರಳಿ ಮರ ಎಂದು ಕರೆಯುವ ಈ ವೃಕ್ಷದ ಕೆಲವೊಂದಿಷ್ಟು ಪ್ರಯೋಗಗಳನ್ನು, ಪ್ರಯೋಜನಗಳನ್ನು ಇಂದು ನಿಮ್ಮೊಂದಿಗೆ ಹಂಚಿಕೊಳ್ಳಬೇಕೆಂದು ಈ ಸಂಚಿಕೆಯನ್ನು ಮಾಡುತ್ತಿದ್ದೇನೆ. ವೀಕ್ಷಕರೇ, ಈ ಅರಳಿ ಮರಕ್ಕೆ ಸಂಸ್ಕೃತ ಶಾಸ್ತ್ರಕಾರರು ಅಶ್ವತ್ಥ ವೃಕ್ಷವೆಂದು ಒಂದು ಸಾರ್ಥಕವಾದ ಅನ್ವರ್ಥಕವಾದ ಹೆಸರನ್ನು ಕೊಟ್ಟಿದ್ದಾರೆ. ಎಂದರೆ ಅಶ್ವತ್ಥ ವೃಕ್ಷವೆಂದರೆ ಅಮರ, ಸಾವಿಲ್ಲದ, ಮುಪ್ಪಿಲ್ಲದ, ಯಾವುದೇ ಅಡೆತಡೆಗಳಿಲ್ಲದ, ವಿಶ್ವವ್ಯಾಪಕವಾಗಿ ಬೆಳೆದಿರುವ ಮತ್ತು ಬೆಳೆಯುತ್ತಿರುವ ಮತ್ತು ಉಳಿಯುತ್ತಿರುವ ವೃಕ್ಷವೆಂದು ಈ ವೃಕ್ಷವನ್ನು ಶಾಸ್ತ್ರಕಾರರು ಹೊಗಳಿದ್ದಾರೆ. ಭಗವದ್ಗೀತೆಯಲ್ಲಿ ಭಗವಾನ್ ಶ್ರೀಕೃಷ್ಣನು ವೃಕ್ಷಗಳಲ್ಲಿ ನಾನು ಅಶ್ವತ್ಥ ವೃಕ್ಷವಾಗಿದ್ದೇನೆ ಎಂದು ಹೇಳುತ್ತಾನೆ. ಮತ್ತು ಆಯುರ್ವೇದ ಶಾಸ್ತ್ರಕಾರರು ಈ ಗಿಡದ ಔಷಧೀಯ ಗುಣಗಳನ್ನು ನಾನಾ ರೀತಿಯಾಗಿ ಪ್ರಯೋಗಿಸಿ ಶ್ರೀಸಾಮಾನ್ಯರ ಸ್ವಾಸ್ಥ್ಯ ರಕ್ಷಣೆಗೆ ಈ ವೃಕ್ಷದ ಎಲೆ, ಚಿಗುರು, ಹೂವು, ಕಾಯಿ ಇತ್ಯಾದಿ ಎಲ್ಲವೂ ಪ್ರಯೋಜನಕ್ಕೆ ಬರುತ್ತವೆ ಎಂದು ಕಂಡುಕೊಂಡಿದ್ದು, ಇದರಲ್ಲಿ ಈ ಯುಗಾದಿ ಸಮಯದ ವಸಂತ ಋತುವಿನಲ್ಲಿ ಈ ಗಿಡದ ತುಂಬ ಚಿಗುರೆಲೆಗಳು ಒಡಮೂಡುತ್ತಿದ್ದು, ಈ ಚಿಗುರೆಲೆಗಳನ್ನು ಬಳಸಿಕೊಂಡು ಮನುಷ್ಯ, ಪ್ರಾಣಿ, ಪಕ್ಷಿಗಳು ಇತ್ಯಾದಿಗಳಿಗೆ ಪ್ರಯೋಜನಕ್ಕೆ ಬರಬಹುದಾದಂಥ ಒಂದು ಸರ್ವೋಪಯೋಗಿಯಾದ ಒಂದು ಪ್ರಯೋಗವನ್ನು ಆಯುರ್ವೇದ ಶಾಸ್ತ್ರಕಾರರು ತಮ್ಮ ಗ್ರಂಥಗಳಲ್ಲಿ ಪ್ರಸ್ತಾವಿಸಿರುವುದನ್ನು ಈ ದಿನ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ವೀಕ್ಷಕರೇ, ಈಗ ನೀವು ನೋಡುತ್ತಿರುವ ಈ ಗಿಡದ ಚಿಗುರೆಲೆಗಳು, ಇವುಗಳು ಮನುಷ್ಯ ದೇಹದ ಮತ್ತು ಮನಸ್ಸಿನ ಎಲ್ಲ ಸರ್ವ ವಿಕಾರ ಮತ್ತು ದೌರ್ಬಲ್ಯಗಳನ್ನು ದೂರ ಮಾಡಿ ದೇಹದ ಜೀವಿಸುವ ಶಕ್ತಿಯನ್ನು ಈ ಇಂಗ್ಲೀಷ್ನಲ್ಲಿ ವೈಟಾಲಿಟಿ ಎಂದು ಕರೆಯಬಹುದಾದ ಮತ್ತು ರೋಗ ಪ್ರತಿರೋಧಕ ಶಕ್ತಿ, ಇಮ್ಯುನಿಟಿ ಪವರ್ ಎಂದು ಕರೆಯಬಹುದಾದಂತಹ ಸತ್ವವನ್ನು ದೇಹದಲ್ಲಿ ಶಾಶ್ವತವಾಗಿ, ನಿರಂತರವಾಗಿ, ಸ್ಥಿರವಾಗಿ ಉಳಿಸುವ ಈ ಮೂಲಿಕೆಗಳ ಚಿಗುರೆಲೆಗಳ ಒಂದು ಪ್ರಯೋಗ ಅದು ಹೀಗಿದೆ. ಈ ಚಿಗುರೆಲೆಗಳನ್ನು ಹರಿದು ಸಂಗ್ರಹಿಸಬೇಕು. ಸುಮಾರು 1 ಕಿಲೋಗ್ರಾಮ್ನಷ್ಟು ಈ ಚಿಗುರೆಲೆಗಳನ್ನು ಈ ಚಿಗುರೆಲೆಗಳನ್ನು ಸಂಗ್ರಹಿಸಿ ಸ್ವಚ್ಛವಾದ ನೀರಿನಿಂದ ತೊಳೆದು 1 kg ಈ ಚಿಗುರೆಲೆಗಳನ್ನು ಒಂದು ಸ್ಟೀಲ್ ಪಾತ್ರೆಯಲ್ಲಿ ಹಾಕಿ ಅದಕ್ಕೆ 4 kg ಅಥವಾ 4 ಲೀಟರ್ ನೀರನ್ನು ಹಾಕಿ ಒಲೆಯ ಮೇಲಿಟ್ಟು ಮಂದಾಗ್ನಿಯಿಂದ ಕುದಿಸುತ್ತಾ ಸುಮಾರು 1 kgಯಷ್ಟು ನೀರು ಉಳಿದ ಮೇಲೆ ಪಾತ್ರೆಯನ್ನು ಒಲೆಯ ಮೇಲಿಂದ ಕೆಳಗಿಳಿಸಿ ಈ ಚಿಗುರೆಲೆಗಳನ್ನು ನೀರಿನಿಂದ ಬೇರ್ಪಡಿಸಿ ಮತ್ತು ಒಂದು ಬಟ್ಟೆಯಲ್ಲಿ ಹಾಕಿ ಚೆನ್ನಾಗಿ ಚಿಗುರೆಲೆಗಳಲ್ಲಿರುವ ದ್ರವಾಂಶವನ್ನು, ನೀರಿನ ಅಂಶವನ್ನು ಹಿಂಡಿಕೊಂಡು ನಂತರ ಈ ಚಿಗುರೆಲೆಗಳನ್ನು ಒಂದು ರುಬ್ಬು ಕಲ್ಲಿಗಾಗಲಿ ಅಥವಾ ಆಧುನಿಕ ಸೌಲಭ್ಯಗಳಾದ ಮಿಕ್ಸರ್ ಗ್ರೈಂಡರ್ ಉಪಯೋಗಿಸಿಕೊಂಡು ಈ ಎಲೆಗಳನ್ನು ನುಣ್ಣದಾಗಿ ಚಟ್ನಿಯಂತೆ ಅರೆದಿಟ್ಟುಕೊಳ್ಳಬೇಕು. ಅರೆದಿಟ್ಟುಕೊಂಡು ಸುಮಾರು 2 ತಾಸುಗಳವರೆಗೆ ಬಿಸಿಲಿನಲ್ಲಿ ಹಾಕಿ ಅವುಗಳ ತೇವಾಂಶ ಸ್ವಲ್ಪ ಒಣಗುವವರೆಗೂ ಬಿಸಿಲಿನಲ್ಲಿ ಹಾಕಬೇಕು. ನಂತರ ಈ ಚಿಗುರೆಲೆಗಳನ್ನು ಚಟ್ನಿಯನ್ನು ತೆಗೆದುಕೊಂಡು ಸುಮಾರು 250 ಗ್ರಾಮು ಹಸುವಿನ ತುಪ್ಪವಾಗಲಿ ಅಥವಾ ಎಮ್ಮೆಯ ತುಪ್ಪದಲ್ಲಾಗಲಿ ಈ ಚಿಗುರೆಲೆಗಳ ಕಲ್ಕವನ್ನು ಚೆನ್ನಾಗಿ ಹುರಿಯಬೇಕು. ಎಂದರೆ ತುಪ್ಪವನ್ನು ಒಂದು ಪಾತ್ರೆಗೆ ಸುರಿದು ಪಾತ್ರೆಯನ್ನು ಒಲೆಯ ಮೇಲಿಟ್ಟು ಆ ತುಪ್ಪವು ಚೆನ್ನಾಗಿ ಕಾಯ್ದ ನಂತರ ಈ ಚಿಗುರೆಲೆಗಳ ಕಲ್ಕವನ್ನು ಆ ತುಪ್ಪಕ್ಕೆ ಹಾಕಿ ಸುವಾಸನೆ ಬರುವವರೆಗೂ ಹುರಿಯಬೇಕು. ಹುರಿದ ನಂತರ ಈ ಚಿಗುರೆಲೆಗಳ ಸೋಸಿಕೊಂಡು ಉಳಿದ ಸುಮಾರು 1 ಲೀಟರ್ನಷ್ಟು ನೀರಿನ ಈ ಕಷಾಯದ ಪದಾರ್ಥವೇನು ಉಳಿದಿರುತ್ತದೆ ಅಲ್ಲ, ಅದನ್ನು ಈ ತುಪ್ಪದಲ್ಲಿ ಹುರಿದ ಈ ಎಲೆಗಳ ಕಲ್ಕಕ್ಕೆ ಹಾಕಿ ನಂತರ 2 ಕಿಲೋಗ್ರಾಮ್ ಕಲ್ಲು ಸಕ್ಕರೆಯನ್ನು ಅದಕ್ಕೆ ಹಾಕಿ ಒಲೆಯ ಮೇಲಿಟ್ಟು ಮಂದ ಉರಿಯಲ್ಲಿ ಉರಿಯನ್ನು ಹಾಕುತ್ತಾ ಈ ಸಮಗ್ರ ಎಲೆಗಳು ಮತ್ತು ಕಷಾಯವು ಇಂಗುತ್ತಾ ಈ ಪಾಕ, ಈ ಜಿಲೇಬಿ ಪಾಕಕ್ಕೆ ಬರುವ ಹಾಗೆ ಒಂದು ಲೇಹದ ಸದೃಶ ಆದ ಮೇಲೆ ಪಾತ್ರೆಯನ್ನು ಒಲೆಯ ಮೇಲಿಂದ ಕೆಳಗಿಳಿಸಿ ಮರುದಿನ ಎಂದರೆ ಈ ಚಟ್ನಿಯ ಲೇಹವು ಸಂಪೂರ್ಣ ಆರಿ ತಣ್ಣಗಾದ ಮೇಲೆ ಸುಮಾರು ಅರ್ಧ kgಯಷ್ಟು ಶುದ್ಧವಾದ ಜೇನುತುಪ್ಪವನ್ನು ಹಾಕಿ ಚೆನ್ನಾಗಿ ಕಲಸಿ ಒಂದು ಗಾಜಿನ ಭರಣಿಯಲ್ಲಾಗಲಿ ಅಥವಾ ಸ್ಟೈನ್ಲೆಸ್ ಸ್ಟೀಲ್ ಪಾತ್ರೆಯ ಭರಣಿಯಲ್ಲಾಗಲಿ ಅಥವಾ ಚೀನಿ ಮಣ್ಣಿನ ಪಾತ್ರೆಯಲ್ಲಾಗಲಿ ಹಾಕಿಟ್ಟುಕೊಂಡು ಈ ಲೇಹವನ್ನು ದೇಹದಲ್ಲಿ ಏನಾದರೂ ಬಗೆಹರಿಯಲಾರದ ಆರೋಗ್ಯ ಸಮಸ್ಯೆಗಳ ಇರುವವರು ಮತ್ತು ಸದಾಕಾಲ ರೋಗ ರುಜಿಗಳಿಂದ ನರಳುತ್ತಿರುವವರು ಮತ್ತು ಪ್ರಧಾನವಾಗಿ ರಕ್ತಹೀನತೆ, ಮಲಬದ್ಧತೆ, ಅಜೀರ್ಣ, ಅಗ್ನಿಮಾಂದ್ಯ, ಗ್ಯಾಸ್ ಟ್ರಬಲ್ಲು, ಎಸಿಡಿಟಿ, ಗ್ಯಾಸ್ಟ್ರಿಕ್ ಸಮಸ್ಯೆ ಮತ್ತು ಈ ಮಲವಿಸರ್ಜನೆ ಸಮರ್ಪಕವಾಗದೆ ಮೂಲವ್ಯಾಧಿ ಇತ್ಯಾದಿ ಸಮಸ್ಯೆಯಿಂದ ಬಳಲುವವರು ಮತ್ತು ಪಚನಕ್ರಿಯೆ ಸಮರ್ಪಕವಾಗಿರದೆ ಅದರಿಂದ ಬಂದಂತಹ ಕೆಮ್ಮು, ದಮ್ಮು, ಅಸ್ತಮಾ ಇತ್ಯಾದಿ ಸಮಸ್ಯೆಯಿಂದ ನರಳುವವರು, ಈ ಮೊಣಕಾಲು ನೋವು, ಸೊಂಟ ನೋವು ಇತ್ಯಾದಿ ಸಮಸ್ಯೆಯಿಂದ ಬಳಲುವವರು, ಈ ತರಹದ ನಾನಾ ನಮೂನೆ ಬಗೆಯ ದೈಹಿಕ ದೌರ್ಬಲ್ಯದಿಂದ ಬಳಲುತ್ತಿರುವ ಜನರು ಈ ಲೇಹವನ್ನು ಈ ವಸಂತ ಋತುವಿನಲ್ಲಿ ತಯಾರಿಸಿಟ್ಟುಕೊಂಡು ಪ್ರತಿನಿತ್ಯ ಪ್ರಾತಃ ಕಾಲದಲ್ಲಿ 10 ಗ್ರಾಮಿನಿಂದ 20 ಗ್ರಾಮಗಳವರೆಗೆ ಹಾಲಿನಲ್ಲಿ ಹಾಕಿ ಸೇವಿಸುತ್ತಾ ಸುಮಾರು 48 ದಿನಗಳ ಕಾಲ, ಆಯುರ್ವೇದ ಪರಿಭಾಷೆಯಲ್ಲಿ ಇದನ್ನು ಒಂದು ಮಂಡಲವೆಂದು ಕರೆಯುತ್ತಾರೆ. ಒಂದು ಮಂಡಲ ಕಾಲಾವಧಿಯವರೆಗೆ ಈ ಲೇಹ್ಯವನ್ನು ಸೇವಿಸಿದರೆ ಮಾನವನ ದೇಹವು ಸರ್ವ ರೋಗಗಳಿಂದಲೂ ಮುಕ್ತಿಯನ್ನು ಪಡೆದು ಸ್ಥಿರವಾದ ಆರೋಗ್ಯವನ್ನು ಹೊಂದುತ್ತದೆ ಎಂದು ಶಾಸ್ತ್ರಕಾರರು ತುಂಬ ಪ್ರಶಂಸೆಯನ್ನು ಮಾಡಿರುವ ಈ ಯೋಗವನ್ನು ನೆನಪಿರಲಿ ವೀಕ್ಷಕರೇ. ಈ ಯೋಗವನ್ನು ಮಾಡಿಕೊಳ್ಳುವ ಸಮಯ ಕೇವಲ ವಸಂತ ಋತುವಿನಲ್ಲಿ ಮಾತ್ರ ಬರುತ್ತದೆ. ವರ್ಷದ ಇತರ ದಿನಗಳಲ್ಲಿ ಈ ಲೇಹ್ಯವನ್ನು ತಯಾರಿಸಿಕೊಳ್ಳಲಿಕ್ಕೆ ಬರುವುದಿಲ್ಲ. ಏಕೆಂದರೆ ಇದರ ಚಿಗುರೆಲೆಗಳು ಈ ವಸಂತ ಋತುವಿನ ಸಮಯದಲ್ಲಿ ಮಾತ್ರ ಸಿಗುತ್ತವೆ. ಆದ್ದರಿಂದ ಇದನ್ನು ಈಗಲೇ ಈ ದಿನಗಳಲ್ಲಿ ಮಾತ್ರ, ಈ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಮಾತ್ರ ಇದನ್ನು ತಯಾರಿಸಿಕೊಳ್ಳಲು ಸಾಧ್ಯವೆಂದು ಹೇಳಬಹುದು. ಅದರಂತೆ ಈ ಮುಖದ ಮೇಲೆ ಈ ಮಡಿಮೆಗಳು, ಈ ಪಿಂಪಲ್ಸು, ಈ ಗುಳ್ಳೆ ಇತ್ಯಾದಿ ಬಳಲುವವರು ಈ ಗಿಡದ ಯಾವುದಾದರೂ ಒಂದು ಟೊಂಗೆಯನ್ನು ಕಡಿದು ಸ್ವಚ್ಛವಾಗಿ ಒರೆಸಿ ಮನೆಯಲ್ಲಿಟ್ಟುಕೊಂಡು ಈ ಟೊಂಗೆಯ ಭಾಗವನ್ನು ಸಾಣೆಯ ಕಲ್ಲಿನ ಮೇಲೆ ಸ್ವಲ್ಪ ನೀರನ್ನು ಹಾಕಿ ಶ್ರೀಗಂಧವನ್ನು ತೇಯುವ ಹಾಗೆ ತೇಯ್ದು ಇದರ ಗಂಧವನ್ನು ತೆಗೆದು ಮುಖದ ಮೇಲಿರುವ ಮಡಿಮೆಗಳು, ಗುಳ್ಳೆಗಳು, ಕಪ್ಪು ಕೊಲೆಗಳು, ಚಿಬ್ಬು ಇತ್ಯಾದಿ ಚರ್ಮ ರೋಗಗಳಿಗೆ ಪ್ರತಿನಿತ್ಯ ರಾತ್ರಿ ಮಲಗುವ ಸಮಯದಲ್ಲಿ ಲೇಪಿಸುತ್ತಾ ಇರುವುದಾದರೆ ಮುಖದ ಮೇಲಿನ ಸಕಲ ವಿಕೃತಿಗಳು ಮತ್ತು ದೇಹದ ಮೇಲಿನ ಬಗೆ ಬಗೆಯ ಚರ್ಮ ರೋಗಗಳು ಗುಣವಾಗುತ್ತವೆ ಎಂದು ಅನುಭವದಿಂದ ಕಂಡುಕೊಂಡ ಸಂಗತಿಯಾಗಿದೆ. ಇದರಂತೆ ಈ ಗಿಡದ ದಪ್ಪದಾದ ಈ ಕಾಂಡದ ಮೇಲಿನ ತೊಗಟೆಯು ಇದು ಈ ಕಾಂಡದ ಮೇಲಿರುವ ತೊಗಟೆಯನ್ನು ನೆರಳಿನಲ್ಲಿ ಒಣಗಿಸಿ ಸುಟ್ಟು ಬೂದಿಯನ್ನು ಮಾಡಿ, ಈ ಬೂದಿಯನ್ನು ಈ ವಾಂತಿ ಮತ್ತು ಅಜೀರ್ಣದ ಸಮಸ್ಯೆಯಿಂದ ಬಳಲುವವರು ಪ್ರತಿನಿತ್ಯ ನೀರಿನಲ್ಲಿ ಹಾಕಿ ಕುಡಿಯುತ್ತಾ ಬರುವುದಾದರೆ ಈ ಜೀರ್ಣ ಸಂಬಂಧಿ ಸಮಸ್ಯೆಗಳು ಪರಿಹಾರವಾಗುತ್ತವೆ. ಮತ್ತು ಇದೇ ಬೂದಿಯನ್ನು ಸ್ವಲ್ಪ ಕೊಬ್ಬರಿ ಎಣ್ಣೆಯಲ್ಲಿ ಅಥವಾ ಹಳೆಯ ತುಪ್ಪದಲ್ಲಾಗಲಿ ಅಥವಾ ಬೇವಿನ ಎಣ್ಣೆಯಲ್ಲಾಗಲಿ ಕಲಸಿಟ್ಟುಕೊಂಡು ಗುಣವಾಗದ ಹಳೆಯ ಹುಣ್ಣುಗಳಿಗೆ, ನರದಲ್ಲಿ ಆಗಿರುವ ನಾಡೀವ್ರಣವೆಂದು ಕರೆಯಬಹುದಾದ ಕೆಲವು ಹುಣ್ಣುಗಳು ಸದಾಕಾಲ ಕೀವು, ರಕ್ತ ಇತ್ಯಾದಿಗಳಿಂದ ಸೋರುತ್ತಿದ್ದು ಯಾವುದೇ ಬಗೆಯ ಚಿಕಿತ್ಸಾ ಪದ್ಧತಿಗೂ ಇವು ಗುಣವಾಗುತ್ತಿರುವುದಿಲ್ಲ. ಅಂತಹ ಹುಣ್ಣುಗಳಿಂದ ಬಳಲುವವರು ಈ ಮರದ ತೊಗಟೆಯ ಸುಟ್ಟ ಬೂದಿಯಿಂದ ಮಲಹಮನ್ನು ತಯಾರಿಸಿಕೊಂಡು ಬಳಸಬಹುದು. ಅದೇ ರೀತಿ ಈ ಮರದ ತೊಗಟೆಯ ಭಾಗವನ್ನು ನೆರಳಿನಲ್ಲಿ ಒಣಗಿಸಿ ಕುಟ್ಟಿ ಚೂರ್ಣವನ್ನು ತಯಾರಿಸಿಟ್ಟುಕೊಂಡು ಇದನ್ನು ಪ್ರತಿನಿತ್ಯ ಜೇನುತುಪ್ಪದಲ್ಲಿ ಈ ಚೂರ್ಣವನ್ನು 2.5 ಗ್ರಾಮಿನಿಂದ 5 ಗ್ರಾಮ್ಗಳವರೆಗೆ ಈ ಅಸ್ತಮಾ ಮತ್ತು ದಮ್ಮು ಕೆಮ್ಮು ಸಮಸ್ಯೆಯಿಂದ ಬಳಲುವವರು ಕೆಲವು ದಿನಗಳ ಕಾಲ ಪ್ರತಿನಿತ್ಯ ಸೇವಿಸುವುದಾದರೆ ಈ ಅಸ್ತಮಾದಂತಹ ಭೀಕರ ಶ್ವಾಸ ಸಂಬಂಧಿ ಕಾಯಿಲೆಯಿಂದ ಗುಣವಾಗಬಹುದು, ಮುಕ್ತಿಯನ್ನು ಪಡೆಯಬಹುದೆಂದು ಶಾಸ್ತ್ರದ ನಿರ್ದೇಶನವಿದೆ. ಇದೇ ರೀತಿ ಈ ಮರದ ಹಸಿ ತೊಗಟೆಯನ್ನು ತೆಗೆದುಕೊಂಡು ಅದನ್ನು ರಾತ್ರಿ ಸಮಯದಲ್ಲಿ ಸುಮಾರು 20-25 ಗ್ರಾಮ್ನಷ್ಟು ತೊಗಟೆಯನ್ನು ಜಜ್ಜಿ ನೀರಿನಲ್ಲಿ ಒಂದು ಸ್ಟೀಲಿನ ಪಾತ್ರೆಯ ಒಳಗೆ ಹಾಕಿ ಅದರ ಮೇಲೆ ಸುಮಾರು 250 mlನಷ್ಟು ನೀರು ಹಾಕಿ ಇಟ್ಟು ಮರುದಿನ ಪ್ರಾತಃ ಕಾಲ ಆ ತೊಗಟೆಯನ್ನು ಚೆನ್ನಾಗಿ ಕಿವುಚಿ ಆ ನೀರನ್ನು ಶೋಧಿಸಿಕೊಂಡು ಅದಕ್ಕೆ ಕಲ್ಲು ಸಕ್ಕರೆಯನ್ನು ಹಾಕಿ ಕುಡಿಯುವುದರಿಂದ ಈ ಹದಿಹರೆಯದ ಯುವಕರಿಗೆ ಈ ಸ್ವಪ್ನದಲ್ಲಿ ವೀರ್ಯಸ್ರಾವವಾಗುವುದು, ಈ ಮೂತ್ರದ ಸಂಗಡ ಮತ್ತು ಮಲವಿಸರ್ಜನೆಯ ಸಮಯದಲ್ಲಿ ಅಧಿಕ ಒತ್ತಡವನ್ನು ಹಾಕುವುದರಿಂದ ಮೂತ್ರದ ಸಂಗಡ ಹೋಗುವ ವೀರ್ಯಸ್ರಾವವು ಬಹು ತ್ವರಿತವಾಗಿ ನಿಲ್ಲುತ್ತದೆ ಎಂದು ಅನುಭವಿಗಳ ಮಾತು. ಇದೇ ರೀತಿ ಈ ಗಿಡದ ಎಲೆಗಳನ್ನು ಈ ಪೆಟ್ಟು ಬಿದ್ದು ನೋವಿನಿಂದ ಬಳಲುತ್ತಿರುವ ಜನಗಳು ಈ ಮರದ 3ರಿಂದ 4 ಹಸಿರು ಎಲೆಗಳನ್ನು ತೆಗೆದುಕೊಂಡು ಬೆಲ್ಲದೊಂದಿಗೆ ಅರೆದು ಪ್ರತಿನಿತ್ಯ ಸೇವಿಸುವುದಾದರೆ ಈ ಪೆಟ್ಟು ಬಿದ್ದ ಹಳೆಯ ನೋವು ಸಂಪೂರ್ಣ ಗುಣವಾಗುತ್ತದೆ ಎಂದು ಅನುಭವ ಹೊಂದಿದಂತೆ ಸಿದ್ಧವಾದ ಸಂಗತಿಯು. ಮತ್ತು ಯಾವುದೇ ಬಗೆಯ ಉದರ ಸಂಬಂಧಿ ಕಾಯಿಲೆಗಳಿಂದ ನರಳುವವರು ಪ್ರತಿನಿತ್ಯ ಈ ಮರದ ಎಲೆಗಳನ್ನು 3-4 ಎಲೆಗಳನ್ನು ತಿನ್ನುತ್ತಾ ಬರುವುದಾದರೆ ಈ ಪಚನಕ್ರಿಯೆಗೆ ಸಂಬಂಧಪಟ್ಟಂತಹ ಎಲ್ಲ ಬಗೆಯ ತೊಂದರೆಗಳು ಪರಿಹಾರವಾಗುತ್ತವೆ ಎಂದು ಹೇಳಬಹುದು. ವೀಕ್ಷಕರೇ, ಈ ಅರಳಿ ಮರದ ಪ್ರಯೋಗಗಳು ವೈದ್ಯಶಾಸ್ತ್ರದಲ್ಲಿ ಬಹು ವ್ಯಾಪಕ ಪ್ರಮಾಣದಲ್ಲಿ ಇದನ್ನು ವಿವೇಚಿಸಿರುವುದರಿಂದ ಸಮಯದ ಮಿತಿಯೊಳಗೆ ಸಾಧ್ಯವಾದಷ್ಟನ್ನು ನಿಮ್ಮೊಂದಿಗೆ ಹಂಚಿಕೊಂಡು ಎಲ್ಲರೂ ಇದರ ಸದುಪಯೋಗವನ್ನು ಪಡೆಯಲೆಂದು ಆಶಿಸುತ್ತಾ ನಿಮ್ಮೆಲ್ಲರಿಗೆ ಧನ್ಯವಾದಗಳನ್ನು ಹೇಳುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ನಮಸ್ಕಾರಗಳು.